ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಿದು ಕರ್ಣ ಸಾಹಿತ್ಯ ಮದುವೆನಾ? ಖಂಡಿತ ಇಲ್ಲ ಕಣ್ರಿ. ಹಾಗಿದ್ರೆ ಕರ್ಣ ಸಿಂಚು ಮದುವೆ ನಿಂತೋಯ್ತಾ? ಅದು ಇಲ್ಲ ಕಣ್ರಿ. ಹಾಗಿದ್ರೆ ಅಂಥದ್ದೇನಾಯಿತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮನಸ್ಸಿಲ್ದಿರೋ ಮನಸ್ಸಲ್ಲಿ ಎಲ್ಲ ಶಾಸ್ತ್ರಗಳನ್ನ ಕೂಡ ಮಾಡಿಸ್ಕೊತಿದ್ದಾನೆ. ಇಲ್ಲಿ ವನಜ ಮತ್ತು ಸಿಂಚು ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಮಾಡಿದ್ರು. ಸಾಹಿತ್ಯ ಕರ್ಣನಿಂದ ದೂರ ಆಗೋಗೆ ಸಂಚು ಮಾಡಿದ್ರು. ಅರುಂಧತಿ ಅವರು ಕರ್ಣ ಸಂಚುವನ್ನ ಮದುವೆ ಮಾಡುವ ಹಾಗೆ ವನಜವನ್ನ ಮಾಡಿದ್ರು. ಈ ಕಡೆ ಅರುಂಧತಿ ಅಂತೂ ತುಂಬಾ ಹಠ ಮಾಡಿದ್ರು. ಗಂಡನ ವಿರೋಧ ಕಟ್ಕೊಂಡು, ಇಡೀ ಮನೆ ವಿರೋಧ ಕಟ್ಕೊಂಡ್ರು. ಕರ್ಣನ ಮದುವೆ ಸಂಚು ಜೊತೆನೇ ಆಗಬೇಕು, ಯಾವುದೇ ನಿಶ್ಚಿತಾರ್ಥ ಇಲ್ಲದೆ ಜಸ್ಟ್ 3 ಡೇಸ್ ಒಳಗೆ ಮದುವೆ ಆಗಬೇಕು ಅಂತ ಹೇಳಿ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಕೂಡ ಆಯಿತು. ಫೈನಲಿ ಮದುವೆ ದಿನಗಳು ಕೂಡ ಶುರುವಾಗೇ ಬಿಡ್ತು. ಮದುವೆ ಸಂಭ್ರಮದಲ್ಲಿ ಇಡೀ ಮನೆ ಇದೆಯಾ? ಖಂಡಿತ ಇಲ್ಲ. ಅಲ್ಲಿ ಮದುವೆ ಸಂಭ್ರಮ ಅನ್ನೋದು ವರಕರ್ಣನ ಜೊತೆಯಾಗಿ ಯಾರಿಗೂ ಕೂಡ ಇಲ್ಲ, ಎಕ್ಸೆಪ್ಟ್ ಅರುಂಧತಿ, ವನಜ ಹಾಗೆ ಸಂಚು. ಆ ಮೂವರಿಗೆ ಮಾತ್ರ ಈ ಮದುವೆ ಅಂತಕ್ಕಂಥದ್ದು ತುಂಬಾ ಇಷ್ಟ ಇರುವುದು. ಈ ಕಡೆ ಕರ್ಣ ತನ್ನ ಅಮ್ಮನೇ ಬಿಟ್ಟು ಬೇರೆ ಏನೂ ಪ್ರಪಂಚ ಇಲ್ಲ ಅಂದ್ಕೊಂಡು ಅಮ್ಮನ ಮನಸ್ಸಿಗೆ ಘಾಸಿ ಮಾಡಬೇಕಲ್ಲ ಅಂತ ಅಂದ್ಕೊಂಡಿದ್ದೆ ಸಂಚುನ ಮದುವೆ ಆಗೋಕೆ ಒಪ್ಕೋತಾರೆ. ಆದರೆ ಅತ್ತ ಕಡೆ ನಿಜವಾಗ್ಲೂ ಕೂಡ ಸಾಹಿತ್ಯ ಬದುಕಲ್ಲಿ ಒಂದು ದೊಡ್ಡ ದುರಂತಾನೆ ಸಂಭವಿಸ್ಬಿಟ್ಟಿದೆ. ರಿಷಿ ಜೊತೆ ಜೂಜಲ್ಲಿ ಇಲ್ಲಿ ಸಾಹಿತ್ಯವನ್ನ ಸೋತ್ಬಿಟ್ಟಿದ್ದಾರೆ ಅಡ್ಬಿಟ್ಟು ವೆಂಕಟೇಶ್. ಈ ಒಂದು ವಿಷಯನ ಹೇಳ್ದೆ ಇಲ್ಲಿ ರಿಷಿ ಜೊತೆ ಸಾಹಿತ್ಯ ಮದುವೆ ಮಾಡಬೇಕು ಅಂತ ಸಾಯೋ ಹಾಗೆ ನಟಿಸಿ ಇಲ್ಲಿ ಸಾಹಿತ್ಯವನ್ನ ಮದುವೆಗೆ ಒಪ್ಪಿಸ್ತಾರೆ. ಬಟ್ ಯಾಕೆ ಏನು ಅನ್ನೋದು ಸಾಹಿತ್ಯಗೂ ಗೊತ್ತಿರುವುದಿಲ್ಲ, ಸ್ವರೂಪ್ಗೂ ಗೊತ್ತಿರುವುದಿಲ್ಲ. ಬಟ್ ಇದರ ನಡುವೆ ಸ್ವರೂಪ್ಗೆ ವಿಷಯ ಗೊತ್ತಾಗುತ್ತೆ. ತನ್ನ ತಂದೆ ಈ ರೀತಿ ಜೂಜಲ್ಲಿ ಸಾಹಿತ್ಯ ಅಕ್ಕನ ಸೋತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ನಿಜವಾಗ್ಲೂ ಅವನಿಗೆ ಘಾಸಿ ಆಗುತ್ತೆ. ತನ್ನ ಅಪ್ಪನ ಬಗ್ಗೆ ಕಿಂಚಿತ್ತಾದ್ರೂ ಗೌರವ ಇತ್ತು, ಎಷ್ಟೇ ಪ್ರೀತಿ ಕೋಪ ಇದ್ರೂ ಕೂಡ. ಆದರೆ ಇವತ್ತು ಅದು ಕೂಡ ಸತ್ತೋಗ್ಬಿಡ್ತು. ಯಾರಾದರೂ ಈ ರೀತಿ ಜೂಜಲ್ಲಿ ಅಡವಿಟ್ಟು ಸೋಲ್ತಾರ? ನಿಜವಾಗ್ಲೂ ನನ್ನ ಅಪ್ಪನ ಬಗ್ಗೆ ನನಗೆ ನಿಜವಾಗ್ಲೂ ಅಸಹ್ಯ ಆಗ್ತದ. ಯಾವುದೇ ಕಾರಣಕ್ಕೂ ಅಕ್ಕನ ಬದುಕು ಹಾಳಾಗಬಾರ್ದು, ನಿಜವಾಗ್ಲೂ ಏನಾದರೂ ಮಾಡಲೇಬೇಕು, ನನಗೆ ಏನಾದರೂ ಮಾಡಿ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ಕೋತಾರೆ. ಈ ಕಡೆ ಕರ್ಣ ಮತ್ತು ಸಿಂಚುಗೆ ಅರಿಶಿನ ಶಾಸ್ತ್ರ ನಡೀತಾ ಇದೆ. ಅಲ್ಲಿ ರಾಜೇಂದ್ರ ಅವರು ಕರ್ಣನ ಹತ್ರ ಬಂದಿದೆ, ನೋಡು ಕರ್ಣ, ಪ್ರೀತಿಸೋರ್ ಮನಸ್ಸು ಪ್ರೀತಿಸೋರಿಂದ ದೂರ ಆದರೆ ಎಷ್ಟು ಸಂಕಟ ಆಗುತ್ತೆ ಅನ್ನೋದು ನನಗೆ ಗೊತ್ತಿದೆ ಕರ್ಣ ಅಂತ ಹೇಳಿ ಹೇಳ್ತಿದ್ರೆ ಕರ್ಣ ನೋಟದಲ್ಲೇ ಇಲ್ಲಿ ರಾಜೇಂದ್ರ ಪ್ರಸಾದನ್ನ ಮೌನಿ ಮಾಡಿಬಿಡ್ತಾರೆ. ಅತ್ತ ಕಡೆ ಸಿಂಚು ತಂದೆ ಹೋಗಿದ್ದೆ, ನೋಡು ಮಗಳೇ, ಈಗಲೂ ಕೂಡ ಯೋಚನೆ ಮಾಡು ಮಗಳೇ, ಕಾಲ ಮಿಂಚಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಸಿಂಚು ಅಪ್ಪನ ಮಾತಿಗೆ ಕಿವಿ ಕೂಡ ಕೊಡ್ತಿಲ್ಲ. Because ಇಲ್ಲಿ ಸಿಂಚುಗೆ ಕರ್ಣ ಅಂದರೆ ಪ್ರಾಣ, ಕರ್ಣ ಅಂದರೆ ಜೀವ. ಕರ್ಣನ ಪಡ್ಕೊಳ್ಳೋದಕ್ಕೆ ಒಳ್ಳೆಯವಳು ಇದ್ದವಳೇ ಕೆಟ್ಟವಳಾಗ್ಬಿಟ್ಲು ಅಂತದ್ರಲ್ಲಿ ಅಪ್ಪನ ಮಾತಿಗೆ ಬೆಲೆ ಕೊಡೋದಂತೂ ತುಂಬಾ ಕಡಿಮೆ. ಬಟ್ ಇದ್ರಲ್ಲಿ ಒಂದು ಸಣ್ಣ ಅನುಮಾನ ಬರುತ್ತೆ, ಯಾಕಪ್ಪ ಕರ್ಣನ ಸಿಂಚುಗೆ ಕೊಟ್ಟು ಮದುವೆ ಮಾಡೋಕೆ ಇಲ್ಲಿ ಅವ್ರ ತಂದೆಗೆ ಇಷ್ಟ ಇಲ್ಲ ಅಂದ್ಕೊಂಡ್ರೆ ಕರ್ಣ ಬೇರೆಯವ್ರನ್ನ ಪ್ರೀತಿ ಮಾಡ್ತಿದ್ದಾನೆ ಅಂತನ? ಖಂಡಿತ ಇಲ್ಲ. ಈಗೇನೋ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದು ಇರಬಹುದು, ಕರ್ಣ ಇಚ್ಛೆ ಬಿಟ್ಟು ಮನಸ್ಸಿಚ್ಛೆಯಿಂದ ಮದುವೆ ಆಗ್ತಿಲ್ಲ ಅಂತ. ಆದರೆ ನಿಜವಾಗ್ಲೂ ಕೂಡ ಮೊದಲು ಕರ್ಣ ಸಾಹಿತ್ಯನ ಪ್ರೀತಿ ಮಾಡ್ತಾನೆ ಇರಲಿಲ್ಲ. ಆ ಒಂದು ಸಮಯದಲ್ಲೂ ಕೂಡ ಇಲ್ಲಿ ಅವ್ರಿಗೆ ತನ್ನ ಮಗಳನ್ನ ಕೊಟ್ಟು ಅವ್ರಿಗೆ ಮದುವೆ ಮಾಡೋದು ಇಷ್ಟ ಇರಲಿಲ್ಲ. ಇದರಿಂದ ನಮಗೆ ಗೊತ್ತಾಗ್ತಕ್ಕಂಥದ್ದು ಖಂಡಿತವಾಗ್ಲೂ ಕರ್ಣನ ವಿರುದ್ಧ ನಿಜವಾಗ್ಲೂ ಕೂಡ ಇಲ್ಲಿ ಸಂಚು ನಡೀತಾ ಇದೆ, ಬೆನ್ನಿದ್ದೆ ಅನ್ನೋ ವಿಷಯ ಇಲ್ಲಿ ಅವ್ರಿಗೆ ಗೊತ್ತಿದೆ ಅಂತ ಅನಿಸುತ್ತೆ. ಅದ್ರ ಪ್ರಕಾರವಾಗಿ ಅವ್ರಿಗೆ ಅರುಂಧತಿ ಮುಖವಾಡ ಕೂಡ ಗೊತ್ತಿರ್ಬೋದು. ಅದೇ ಕಾರಣಕ್ಕೆ ಅವರು ಆ ರೀತಿ ನಡ್ಕೋತಿರ್ಬೋದು ಅಂತ ಅನಿಸುತ್ತೆ. ಬಟ್ ಈಗಲೂ ಕೂಡ ತುಂಬ ಪ್ರಯತ್ನ ಮಾಡ್ತಿದ್ದಾರೆ ಮದುವೆ ನಿಲ್ಲಿಸೋದಕ್ಕೆ, ಬಟ್ ಸಾಧ್ಯ ಆಗ್ತಾನೆ ಇಲ್ಲ. ತದನಂತರ ಇಲ್ಲಿ ಅರಿಶಿನ ಶಾಸ್ತ್ರ ಹಾಗೆ ಮುಂದುವರಿತಾ ಹೋಗುತ್ತೆ. ಇಲ್ಲಿ ಸಿಂಚುಗಂತೂ ಫುಲ್ ಖುಷಿ, ಬಟ್ ಇಲ್ಲಿ ಯಾವುದೇ ರೀತಿ ಖುಷಿ ಇಲ್ಲ. ಇಲ್ಲಿ ಭರತ್ ಕೂಡ ಹಣ ಅಂತ ಹೇಳಿ ಕಣ್ಣಲ್ಲೇ ಸನ್ನೆ ಮಾಡ್ತಿದ್ದಾನೆ, ಬೇಡ ಎದ್ದು ಬಿಡು, ಮದುವೆ ಆಗೋದಿಲ್ಲ ಅಂತ ಹೇಳು, ಮನಸ್ಸಿನ ಮಾತನ್ನ ಒಪ್ಕೊಂಬಿಡು ಅಂತ. ಬಟ್ ಇದು ಯಾವುದಕ್ಕೂ ಕೂಡ ಕಿವಿ ಕೊಡ್ತಾ ಇಲ್ಲ ಇಲ್ಲಿ ಕರ್ಣ. ನಂತರ ಇಲ್ಲಿ ಸ್ವರೂಪ್ ಕಾಲ್ ಮಾಡ್ತಿದ್ದಾನೆ ಕರ್ಣಂಗೆ. ಅಲ್ಲೇ ವನುಜ ಇದ್ದಾರೆ. ವನುಜ ಅವರು ಫೋನನ್ನು ನೋಡ್ತಾರೆ, ಏನಿದು ಈ ಸ್ವರೂಪ್ ಯಾಕೆ ಕಾಲ್ ಮಾಡ್ತಿದ್ದಾನೆ ಕರ್ಣಂಗೆ ಪದೇ ಪದೇ ಅಂತ. ಖಂಡಿತ ಏನೋ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡೆ ಮಾಡ್ತಿರ್ತಾನೆ ಅಂತ ಅನ್ಕೋತಿದ್ದಾಗೆ ಭರತ್ಗೆ ಕಾಲ್ ಬರುತ್ತೆ. ಭರತ್ ಕಾಲ್ನ ಕೂಡ ನೋಡ್ತಾರೆ. ಅಷ್ಟರಲ್ಲಿ ಅರುಂಧತಿ ಬರ್ತಾರೆ. ಏನಿದು ವನುಜ, ಏನು ಮಾಡ್ತಿದ್ಯಾ, ಅಲ್ಲಿ ತಡ ಆಗ್ತದೆ ಅಂತ. ಅದಕ್ಕೆ ಅಲ್ಲಿ ಸಾಹಿತ್ಯ ತಮ್ಮ ಸ್ವರೂಪ ಭರತ್ ಮತ್ತೆ ಕರ್ಣ ಇಬ್ರಿಗೂ ಕೂಡ ಕಾಲ್ ಮಾಡ್ತಿದ್ದಾರೆ. ಖಂಡಿತ ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ನಿಸ್ತದೆ ಮದುವೆ ನಿಲ್ಲಿಸೋದಕ್ಕೆ. ಯಾವುದೇ ಕಾರಣಕ್ಕೂ ಕೂಡ ಅದ ನಡೆಯೋದಕ್ಕೆ ನಾನಂತೂ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅರುಂಧತಿ ಅವರಂತೂ ಸುಮ್ಮನೆ ನೀನೇ ವಿನಾಕಾರಣ ಏನೇನು ಯೋಚನೆ ಮಾಡ್ತಿದ್ಯಾ ಬಾ ವನುಜ ಅಂತ ಹೇಳಿ ಕರೆದುಕೊಂಡು ಹೋಗ್ತಾರೆ. ಈ ಕಡೆ ಎಲ್ಲ ರೀತಿ ಶಾಸ್ತ್ರಗಳು ನಡೀತಾ ಇದ್ರೆ ಫೈನಲಿ ಸ್ವರೂಪ್ ಮದುವೆ ನಡೀತಿರೋ ಜಾಗಕ್ಕೆ ಬಂದ್ಬಿಡ್ತಾರೆ. ಎಲ್ಲ ಕಡೆ ಕರ್ಣನ ಹುಡುಕ್ತಿದ್ದಾರೆ, ಕಾಣಿಸ್ತಿಲ್ಲ. ಫೈನಲಿ ಕರ್ಣಂಗೆ ಶಾಸ್ತ್ರ ನಡೀತಿರೋದು ಕಾಣಿಸೇ ಬಿಡುತ್ತೆ. ಅಯ್ಯೋ ಕರ್ಣ, ನೀನು ಮದುವೆ ಶಾಸ್ತ್ರದಲ್ಲಿದ್ಯಾ, ಆದರೆ ನನ್ಗೆ ಏನು ಮಾಡಲಿ, ಖಂಡಿತ ನನಗೂ ಕೂಡ ಇಷ್ಟ ಇಲ್ಲ ನಿನಗೆ ತೊಂದರೆ ಕೊಡೋದಕ್ಕೆ. ಆದರೆ ತೊಂದರೆ ಕೊಡಲಿಲ್ಲ ಅಂದರೆ ಖಂಡಿತ ಸಾಹಿತ್ಯ ಅಕ್ಕನ ಬದುಕು ಸರ್ವನಾಶ ಮಾಡಿಬಿಡ್ತಾರೆ ಎಲ್ಲರೂ ಕೂಡ. ಅದು ಸಾಹಿತ್ಯ ಅಕ್ಕನ ಬದುಕನ್ನು ಸರಿದಾರಿಗೆ ತಂದು ಅದನ್ನು ತಡಿಬೇಕು ಅಂದರೆ ಅದು ನಿನ್ನಿಂದ ಮಾತ್ರ ಸಾಧ್ಯ ಕರ್ಣ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳಿ ಹೇಳ್ಬಿಡೋಣ ಅಂತ ಹೇಳಿ ಕರ್ಣನ ಬಳಿಗೆ ಹೋಗ್ತಿದ್ರೆ ಮನುಷ್ಯ ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ, ನಿನ್ನ ಅಕ್ಕ ಕಳ್ಸಿದ್ಲ ನಿನ್ನ ಮದುವೆ ನಿಲ್ಸೋಕೆ ಅಂತ ಏನು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ಯಾ ಅಂದಾಗ ದಯವಿಟ್ಟು ನನ್ನನ್ನು ಬಿಟ್ಬಿಡಿ, ಕರ್ಣನ ಜೊತೆ ಮಾತಾಡಿ ಹೋಗ್ಬಿಡ್ತೀನಿ ಪ್ಲೀಸ್ ಅಂತ ಕೇಳ್ಕೊತಿದ್ದಾರೆ. ಹೋ, ಫೋನ್ ರಿಸೀವ್ ಮಾಡಿಲ್ಲ ಅಂತ ಇಲ್ಲಿಗೆ ಬಂದ್ಬಿಟ್ಯಾ, ನಿನ್ನ ಅಕ್ಕನ ಪ್ಲಾನ್ ಯಾವುದೇ ಕಾರಣಕ್ಕೂ ವರ್ಕೌಟ್ ಆಗೋದಿಲ್ಲ ಅಂತಂದರೆ ನಿಜವಾಗ್ಲೂ ನಾನು ಇಲ್ಲಿಗೆ ಬಂದಿರುವುದೇ ಅಕ್ಕಂಗೆ ಗೊತ್ತಿಲ್ಲ, ಪ್ಲೀಸ್ ಕಣ್ಣನ ಜೊತೆ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಹೇಳ್ತಿದ್ರೆ ನೀನು ಎಲ್ಲೂ ಹೋಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿದೆ. ಬಾಡಿ ಗಾರ್ಡ್ಸನ್ನು ಕರೆದು ಅವನನ್ನು ತಳ್ಬಿಡಿ ಅಂತ ಹೇಳಿ ವನಜ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಸ್ವರೂಪನ ಬಾಡಿ ಗಾರ್ಡ್ಸ್ ಎಳ್ಕೊಂಡು ಹೋಗ್ತಿದ್ರೆ ಕರ್ಣ ಅಂತ ಚೀರ್ಕೋತಾನೆ. ಇಲ್ಲಿ ಸ್ವರೂಪ್ ತಕ್ಷಣಕ್ಕೆ ಕರ್ಣಂಗೆ ಕಾಣಿಸ್ಬಿಡುತ್ತೆ. ಬಾಡಿ ಗಾರ್ಡ್ ಎಳ್ಕೊಂಡು ಹೋಗ್ತಿದ್ರೆ ಈ ಕಡೆ ಕರ್ಣ ಓಡ್ ಬರ್ತಾರೆ, ಬಿಡಿ ಅವರನ್ನ ಅಂತಿದ್ರು. ಅಲ್ಲಿ ಬಾಡಿ ಗಾರ್ಡ್ಸ್ ಬಿಡ್ತಾ ಇಲ್ಲ, ಬಿಡಿ ಅಂತದಾಗೆ ಅಲ್ಲಿ ವನೋಜ ಸನ್ನೆ ಮಾಡ್ತಾರೆ. ತಕ್ಷಣಕ್ಕೆ ಬಿಟ್ಬಿಡ್ತಾರೆ ಅವರು ಸ್ವರೂಪ್ನ. ನಂತರ ಏನಾಯ್ತು ಸ್ವರೂಪ್, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂದಾಗ ನನಗೆ ಗೊತ್ತಿದೆ ಕರ್ಣ, ನಿನ್ನ ಶಾಸ್ತ್ರ ನಡೀತದೆ, ನಾನು ಈ ಟೈಮಲ್ಲಿ ಡಿಸ್ಟರ್ಬ್ ಮಾಡಬಾರ್ದು, ಬಟ್ ಏನು ಮಾಡಿ ಅಲ್ಲಿ ಸಾಹಿತ್ಯ ಅಕ್ಕನ ಬದುಕೆ ಅಲ್ಲೂಲ ಕಲ್ಲೂಲ ಆಗ್ತದೆ ಅಂದಾಗ ಏನು ಮಾತಾಡ್ತಿದ್ಯಾ ಸ್ವರೂಪ್ ನೀನು ಅಂದಾಗ ಹೌದು ಕರ್ಣ, ನಿಜವಾಗ್ಲೂ ಅಲ್ಲಿ ಸಾಹಿತ್ಯ ಅಕ್ಕ ಮದುವೆ ಆಗೋಕೆ ಒಪ್ಕೊಂಡಿದ್ದು ಇಚ್ಛೆ ಪಟ್ಟಲ್ಲ. ಅಲ್ಲಿ ಅಪ್ಪ ಸಾಯ್ತೀನಿ ಅಂತ ಹೇಳಿ ಹೆದರಿಸಿದ್ರು. ಅದೇ ಕಾರಣಕ್ಕೋಸ್ಕರ ಅಕ್ಕ ಮದುವೆನ ಒಪ್ಕೊಂಡಿದ್ದು. ನಿಜವಾಗ್ಲೂ ಅಲ್ಲಿ ಅಪ್ಪ ಸಾಹಿತ್ಯ ಅಕ್ಕನ ಯಾರಿಗೂ ಜೊತೆ ಜೂಜಲ್ಲಿ ಇಟ್ಟು ಅಡವಿಟ್ಟು ಸೋತ್ಬಿಟ್ಟಿದ್ದಾರೆ. ಅವ್ರಿಗೆ ಅಲ್ಲಿ ಯಾರೋ ಒಬ್ರಿಗೆ ಮದುವೆ ಮಾಡ್ಕೊಡ್ಬೇಕು ಅಂತ ಈ ರೀತಿ ಎಲ್ಲ ಮಾಡ್ತಿರೋದು ಅಂದಾಗ ಅಲ್ಲಿರೋ ನೆರೆದಿರೋ ಎಲ್ರಿಗೂ ಶಾಕ್ ಆಗುತ್ತೆ, ಏನೆಂದು ಅಡವಿಡೋದಾ ಅಂತ. ತಕ್ಷಣ ಈ ಕಡೆ ಸಿಟ್ಟಿಗೆದ್ದಂತಹ ಕರ್ಣ ತನ್ನ ಸುತ್ತಮುತ್ತ ಇರೋ ಎಲ್ಲ ಬಣ್ಣದ ಟೇಬಲ್ನ ಕೂಡ ಬಿಸಾಡ್ಬಿಡ್ತಾನೆ. ಎಲ್ಲ ಅರ್ಶಿನ ಕೂಡ ಅವನ ಮೈ ಮೇಲೆ ಬಿದ್ದುಬಿಡುತ್ತೆ. ಏನು ಹೇಳ್ತಿದ್ಯಾ ಸ್ವರೂಪ್, ತಮಾಷೆ ಮಾಡ್ತಿದ್ಯಾ ಅಲ್ಲ ಅಂತ ಹೇಳ್ತಿದ್ರೆ, ನಾನು ಯಾಕೆ ಕರ್ಣ ತಮಾಷೆ ಮಾಡಲಿ? ಈ ವಿಷಯದಲ್ಲಿ ನಿಜವಾಗ್ಲೂ ಕೂಡ ಅಕ್ಕನ ಬದುಕು ಹಾಳಾಗ್ಬಿಡುತ್ತೆ. ಪ್ಲೀಸ್ ಕರ್ಣ, ನೀನೊಬ್ಬನೇ ಅಕ್ಕನ ಬದುಕನ್ನ ಕಾಪಾಡೋಕ್ಕಾಗೋದು ಅಂತಿದ್ದಾಗ ಈ ಕಡೆ ಯಾವುದೇ ಕಾರಣಕ್ಕೂ ಸಾಹಿತ್ಯವ್ರ ಬದುಕನ್ನ ಹಾಳಾಗೋದಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳಿ ಕರ್ಣ ಅಲ್ಲೇ ಹೊರಡ್ತಿದ್ರೆ ಈ ಕಡೆ ಅರುಂಧತಿಯವ್ರು ಬಂದಿದ್ದೆ, ಎಲ್ಲಿಗೆ ಹೋಗ್ತಿದ್ಯಾ ಕರ್ಣ, ಕಂಕಣ ಆದ್ಮೇಲೆ ಹಸಿ ಮೈ ಹೋಗ್ಬಾರ್ದು, ಈಗ ತಾನೇ ಅರಿಶಿನ ಶಾಸ್ತ್ರ ಆಗಿದೆ ಅಂದಾಗ, ಇಲ್ಲಮ್ಮ, ನನಗೆ ಯಾವುದೇ ಕಾರಣಕ್ಕೂ ಸಾಹಿತ್ಯಕ್ಕಿಂತ ಯಾವುದು ಇಂಪಾರ್ಟೆಂಟ್ ಅಲ್ಲ, ಅದರಲ್ಲೂ ಈ ಮದುವೆ ಅಂತೂ ಇಂಪಾರ್ಟೆಂಟ್ ಅಲ್ವೇ ಅಲ್ಲ, ನನಗೆ ಸಾಹಿತ್ಯನ ಕಾಪಾಡೋದೇ ಇಂಪಾರ್ಟೆಂಟ್ ಅಂತ ಹೇಳಿ ಅಮ್ಮನ ವಿರುದ್ಧನೇ ನಿಂತು ಯಾರೇ ತಡೆದ್ರು ಕೂಡ ಕರ್ಣನ ತಡೆಯೋಕ್ಕಾಗೋದೇ ಇಲ್ಲ. ಕರ್ಣ ಫೈನಲಿ ಜೀಪನ್ನ ತಗೊಂಡು ಹೊರಟೇ ಬಿಡ್ತಾನೆ. ಅಲ್ಲಿ ಹೋಗ್ತಿದ್ದಾಗೆ ವೆಂಕಟೇಶ್ ಅವ್ರಿಗೆ ಹಿಗ್ಗಾಮುಗ್ಗ ಬಾರಿಸಿದ್ದೆ ಗಾಡಿಗೆ ಕಟ್ಟ ಹಾಕಿದ್ದಾರೆ. ಈ ಕಡೆ ಸಾಹಿತ್ಯ ತಡೆದ್ರು ಕೂಡ ಕರ್ಣನ್ ತಡೆಯೋಕ್ಕಾಗ್ತಿಲ್ಲ. ನಿನ್ನಂಥ ಪಾಪಿ ಯಾವುದೇ ಕಾರಣಕ್ಕೂ ಬದುಕುಳಿಬಾರ್ದು ಅಂತ ಹೇಳಿ ಕರ್ಣ ಸಿಡಿದೆದ್ದಿದ್ದಾರೆ. ಈ ಕಡೆ ಎಳ್ಕೊಂಡು ಹೋಗ್ತಿದ್ರೆ, ಏನು ಮಾಡ್ತಿದ್ರ ಕರ್ಣ, ನಮ್ಮ ಚಿಕ್ಕಪ್ಪನ ಯಾಕೆ ಎಳ್ಕೊಂಡು ಹೋಗ್ತಿದ್ರ, ಏನಾಯ್ತು ಅನ್ನೋ ವಿಷಯ ನನಗೆ ಗೊತ್ತಾಗಬೇಕು ಅಂದಾಗ, ನಿಮ್ಗೆ ಗೊತ್ತಿಲ್ಲ ಸಾಹಿತ್ಯ ಇವನು ಏನು ಮಾಡಿದಾನೆ ಅಂತ ಹೇಳ್ತಿದ್ದಾರೆ. ಏನು ಮಾಡಿದ್ದಾರೆ ಅಂತ ಹೇಳಿ ಅಂತದಾಗ ಈ ಕಡೆ ಕರ್ಣ ಬಂದಿದ್ದೆ ಸಾಹಿತ್ಯ ಹತ್ರ ಸತ್ಯ ಹೇಳ್ಬಿಡ್ತಾರೆ. ನಿಮ್ಮನ್ನ ಅಡಬಿಟ್ಟಿದ್ದಾರೆ ಅಂತ ಸತ್ಯ ಗೊತ್ತಾದ್ರೂ ಕೂಡ ಪರವಾಗಿಲ್ಲ, ನನ್ನ ಚಿಕ್ಕು ಏನು ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರನ್ನೇ ಮದುವೆ ಆಗ್ತೀನಿ ಅಂತಾಳ. ಈ ಕಡೆ ಸಾಹಿತ್ಯ ತನ್ನ ಬದುಕಿಗೆ ಬರೋ ಯೋಗ್ಯತೆ ಇಲ್ಲ ಅಂತ ಹೇಳಿ ಕರ್ಣನ ದೂರ ಏನಾಗ್ಬೋದು? ಆ ಕಡೆ ಮತ್ತೆ ಕರ್ಣ ಸಿಂಚು ಮದುವೆ, ಕಡೆ ಸಾಹಿತ್ಯ ರಿಷಿ ಮದುವೆ, ಮಧ್ಯದಲ್ಲಿ ಬ್ಲ್ಯಾಕ್ ರೋಸ್ ಆಟ ಮುಂದುವರಿಯುತ್ತೆ. ಹಾಗಿದ್ರೆ ಹೇಗೆ ಮುಂದಿನ.